ಆಚಾರ್ಯ ಶ್ರೀ ಕುಂದಕುಂದರು ಜೀವಾಜೀವಾಧಿಕಾರದ ಗಾಥಾ ಸಂಖ್ಯೆ ಅರವತ್ತ ಒಂದನ್ನು ಹೇಳುತ್ತಾರೆ, ಕೇಳಿರಿ. ತತ್ತಾ ಭವೇ ಜೀವಾಣಂ ಸಂಸಾರತ್ತಾಣ ಹೋಂತಿ ವಣ್ಣಾದಿ ಸಂಸಾರ ಪಮುಕ್ಕಾಣಂ ನತ್ತಿ ಹೂ ವಣ್ಣಾದವೋ ಕೇಯಿ. ಈಗ ಈ ಗಾಥೆಯ ಅರ್ಥವನ್ನು ಹೇಳುತ್ತಾರೆ. ವರ್ಣ ಆದಿಗಳು ಸಂಸಾರದಲ್ಲಿ ಸ್ಥಿರವಾದ ಜೀವಗಳಿಗೆ ಇವೆ. ಅವು ಸಂಸಾರ ಅವಸ್ಥೆಯಲ್ಲಿಯೇ ಆಗುತ್ತವೆ. ಸಂಸಾರದಿಂದ ಪಾರಾದ ಜೀವಿಗಳಿಗೆ ನಿಶ್ಚಯವಾಗಿ ವರ್ಣ ಆದಿಗಳು ಯಾವುದೂ ಕೂಡ ಇರುವುದು ಇಲ್ಲ. ಅದರಿಂದ ತಾದಾತ್ಮ್ಯ ಸಂಬಂಧ ಇಲ್ಲ.